ವಿಶ್ಲೇಷಣೆ ಮಾಡ್ತಾರೆ ಡೀಟೇಲ್ಸ್ ಜೊತೆಗೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್ ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ಈಗ ಮುರಳಿ ಆತ್ಮಹತ್ಯೆಯ ವಿಚಾರ ನೋಡಿ ಹೆಂಗಿದೆ ಅನ್ನುವಂಥದ್ದು. ಒಂದ್ ಕಡೆ ನೆರೆಯ ಮನೆಯವರ ಹೊಟ್ಟೆ ಕಿಚ್ಚು, ಪಕ್ಕದ ಮನೆಯವರು ಬೆಳೀತಾ ಇದ್ದಾರೆ ಅಂದ್ರೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರ್ತಕ್ಕಂಥ ಹೊಟ್ಟೆ ಕಿಚ್ಚು. ಎರಡನೆಯದು ಅದರಲ್ಲಿ ದುಡ್ಡಿನ ಬೇಡಿಕೆ ಬೇರೆ, ದುಡ್ಡಿಗೆ ಬೇಡಿಕೆ ಇಟ್ಟಿದ್ದಾರೆ ನೋಡಿ, ಇದರಲ್ಲಿ ಏನಾದರೂ ಸಿಗುತ್ತಾ ಅಂತ. ಮೂರನೇದು ಈ RTI ಕಾರ್ಯಕರ್ತರು, ಕೆಲ RTI ಕಾರ್ಯಕರ್ತರ ವಸೂಲಿ ದಂಧೆ ಅನ್ನುವಂಥದ್ದು. RTI ಅನ್ನುವಂಥದ್ದು ಬಂದಿರತಕ್ಕಂಥದ್ದು ಅಕ್ರಮಗಳನ್ನ ತಡೆಗಟ್ಟಬೇಕು, ಅಕ್ರಮಗಳು ಬಯಲಿಗೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ. ಆದ್ರೆ ಇವತ್ತು ಅದೇ RTI ವಿಚಾರ ಅಕ್ರಮಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ ಅನ್ನುವಂಥದ್ದು ಬಹಳ ನೋವಿನ ಮತ್ತು ವಿಪರ್ಯಾಸದ ಸಂಗತಿ ಅನ್ನುವಂಥದ್ದು. ದತ್ತರಾಜ್, ಇದನ್ನು ಯಾವ ರೀತಿಗೆ ವಿಶ್ಲೇಷಣೆ ಮಾಡ್ತೀರಿ?
ಶಿವು, ಬೆಂಗಳೂರಲ್ಲಿ ನೆಲೆ ಕಂಡ್ಕೋಬೇಕು ಅಂದರೆ ಒಂದು 10ರಿಂದ 20 ವರ್ಷ ದುಡಿಬೇಕು. ಸತತವಾಗಿ ಊಟ ತಿಂಡಿನೂ ಬಿಟ್ಟು ಒಂದೊಂದು ರೂಪಾಯಿನೂ ಕೂಡ ಕೂಡಿಟ್ರೆ ಇಲ್ಲಿ ಕೋಟ್ಯಾಂತರ ರೂಪಾಯಿ ಒಂದು ಪ್ರಾಪರ್ಟಿ, ಬರೀ 30-40 ಅಲ್ಲ, 600 ಸ್ಕ್ವೇರ್ ಫೀಟ್ ಹಾಫ್ ಸೈಟ್ ಅಂತಾರಲ್ಲ, ಅದನ್ನು ಪಡಿಬೇಕು ಅಂತ ಹೇಳಿದ್ರು ಕೂಡ ಹಾಫ್ ಕ್ರೋರ್ಸ್ ಅಂದರೆ 50 ಲಕ್ಷದ ಮೇಲೆ ಕೊಡುವಂತಹ ಕೆಲಸವನ್ನು ಮಾಡಬೇಕು. ಮಾರ್ಕೆಟ್ ವ್ಯಾಲ್ಯೂಕ್ಕಿಂತ ಜಾಸ್ತಿನೇ ಈಗ ಕೊಟ್ಕೊಂಡು ಎಲ್ಲ ಹೊರಗಡೆಯಿಂದ ಬಂದಂಥವರು ಸಾಕಷ್ಟು ಜನ ಇಲ್ಲಿ ಪ್ರಾಪರ್ಟಿಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲಿದ್ದವರು ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಆ ಸಬ್ಜೆಕ್ಟ್ ಬೇಡ. ಈಗ ಇರುವಂತಹ ವಿಚಾರಗಳೇನಂತ ಹೇಳಿದ್ರೆ, ಒಬ್ಬ ಮುರಳಿ ಅಂತ ಸಾಫ್ಟ್ವೇರ್ ಇಂಜಿನಿಯರ್, ಆತ ವೈಟ್ ಫೀಲ್ಡ್ನಲ್ಲಿ ಬಾಡಿಗೆ ಮನೆಯಲ್ಲಿ ಇಷ್ಟು ದಿವಸವೂ ಕೂಡ ಜೀವನವನ್ನು ಸಾಗಿಸ್ತಾ ಇದ್ದ. ಇಬ್ಬರು ಹೆಣ್ಮಕ್ಳಿದ್ದಾರೆ. ತಾಯಿ ಕೂಡ ಒಂದು 70-75 ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ತಾಯಿ, ವಯೋವೃದ್ಧೆ. ಆಕೆ ಖುಷಿ ಪಡಿಸ್ಬೇಕು ಅಥವಾ ನಾನು ಕೂಡ ನೆಲೆಗ ಒಂದು ಕಡೆ ಕಾಣ್ಕೋಬೇಕು ಅಂತ ಹೇಳಿ ಒಂದು ಮನೆನ ತೆಗೋಬೇಕು ಅಂತ ಹೇಳಿ ವೈಟ್ ಫೀಲ್ಡ್ನಲ್ಲಿ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ತಾರೆ. 2018ರಲ್ಲಿ 30-40 ಜಾಗವನ್ನು ಒಂದು 50-60 ಲಕ್ಷಕ್ಕೆ 2018ರಲ್ಲಿ ತಗೊಂಡು ಹಾಗೆ ಖಾಲಿ ಬಿಟ್ಟಿರ್ತಾರೆ. ಈಗ ರೀಸೆಂಟಾಗಿ ಒಂದು 6-7 ತಿಂಗಳ ಹಿಂದೆ ಮುರಳಿಯವರು ಹೆಂಗೋ ಅಲ್ಲಿ ಇಲ್ಲಿ ಕೂಡಿಟ್ಟಂಥ ಅಮೌಂಟು, ಬ್ಯಾಂಕ್ ಲೋನು ಎಲ್ಲ ಸೇರಿಸ್ಕೊಂಡು ಒಂದು ಮನೆ ಕಟ್ಟೋಣ ಅಂತ ಹೇಳಿ ಪ್ಲ್ಯಾನ್ ಹಾಕಂತಾರೆ. ಅದೇ ರೀತಿಯಾಗಿ ಗ್ರೌಂಡ್ ಪ್ಲಸ್ 3 ಅನ್ನು ಪ್ಲ್ಯಾನಿಂಗ್ ಅಪ್ರೂವಲು ಕೂಡ ತಗೊಂತಾರೆ ಪಾಲಿಕೆಯಿಂದ. ಹಿಂಗೆ ಪಾಲಿಕೆಯಿಂದ ಅಪ್ರೂವಲ್ ತಗೊಂಡು ಹಿಂಗೆ ನಡ್ಕೊಂಡು ಬರುತ್ತೆ. ಮನೆಗಳನ್ನು ಕಟ್ಟೋಕೆ ಮೇಸ್ತ್ರಿಗಳು ರೆಡಿ ಆಗ್ತಾರೆ. ಅದೇ ರೀತಿಯಾಗಿ ಫೈನಲ್ ಟಚ್ಗೂ ಬರುತ್ತೆ. ಗ್ರೌಂಡ್ ಪ್ಲಸ್ 3 ಅದ್ರ ಜೊತೆ ಒಂದು ಎಕ್ಸ್ಟ್ರಾ ಫ್ಲೋರ್ನು ಕೂಡ ಕಟ್ಟೋದಕ್ಕೆ ಮುಂದಾಗ್ತಾರೆ. ಎಲ್ಲ ಕಡೆ ಬೆಂಗಳೂರು ಸಿಟಿಯಲ್ಲಿ ಅಕ್ರಮಗಳು ಮತ್ತು ಅನಧಿಕೃತ ಕಟ್ಟಡಗಳು ಹೆಚ್ಚಿಗೆನೇ ಇದೆ. ಅದೇ ರೀತಿಯಾಗಿ ಒಂದು 30-40 ಜಾಗದ ಆಸ್ಪಾಸ್ನಲ್ಲಿ 15 ಅಡಿಯೋ ಅಥವಾ 30 ಅಡಿ ಜಾಗದಲ್ಲಿ ಒಂದು ಈ ರೀತಿಯಾದಂಥ ಒಂದು ಎಕ್ಸ್ಟ್ರಾ ಫ್ಲೋರ್ಗಳು ಏರೋದಂತೂ ಪಕ್ಕಾ ಇರುತ್ತೆ. ಅದೇ ರೀತಿಯಾಗಿ ಏನೋ ಒಂದು ಕನಸಿನ ಮನೆಯನ್ನು ಕಟ್ತಾ ಇದ್ದೀವಿ, ಇನ್ನೊಂದು ಎಕ್ಸ್ಟ್ರಾ ಕಟ್ಟಿದ್ರೆ ಏನಂತೆ, ಪ್ಲ್ಯಾನಿಂಗು ಕೂಡ ತಗೊಳ್ಳೋಣ ಅಂತ ಹೇಳಿ ಯೋಚನೆಯನ್ನು ಈ ಮುರಳಿಯವರು ಮಾಡ್ತಾ ಇರ್ತಾರೆ. ಇದೇ ಟೈಮಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಉಷಾ ನಂಬಿಯಾರ್, ಪಕ್ಕದ ಮನೆ ಉಷಾ ನಂಬಿಯಾರ್ ಹಾಗೆ ಶಶಿ ನಂಬಿಯಾರ್ ಅಂತ ಇಬ್ಬರು ಕೂಡ ಗಂಡ ಹೆಂಡತಿ. ಈ ಪ್ರತಿ ದಿವಸವೂ ಮನೆ ಏರ್ತಾ ಇದೆ ಅಲ್ಲ, ನಮಗೆ ಏನೋ ಹೊಟ್ಟೆ ಉರಿತಾ ಇದೆ, ಹೆಂಗಾರು ಮಾಡಿ ನಿಲ್ಲಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಆತ ಮುರಳಿ ಹತ್ರ ಸ್ವಲ್ಪ ಅಮೌಂಟ್ಗಳನ್ನಾರು ಕಿತ್ಕೋಬೇಕು ಅಂತ ಹೇಳಿ ಒಂದು RTI ಹಾಕ್ತಾರೆ. ಈ ಜಾಗದಲ್ಲಿ ಪರ್ಮಿಷನ್ ಹೆಂಗೆ ತಗೊಂಡಿದ್ದಾರೆ, ಬಿಲ್ಡಿಂಗ್ ಪ್ಲ್ಯಾನ್ ಹೆಂಗಿದೆ, ಪ್ಲ್ಯಾನ್ ಅಪ್ರೂವಲ್ ಕೊಟ್ಟಿದ್ದಾರೆ, ಗ್ರೌಂಡ್ ಪ್ಲಸ್ 3ನ ಅಥವಾ ಗ್ರೌಂಡ್ ಪ್ಲಸ್ 4 ಅನ್ನೋದು ಲೆಕ್ಕಾಚಾರಕ್ಕೆ ಒಂದು ಆ ಪಾಲಿಕೆಗೆ ಒಂದು ಮೆಸೇಜನ್ನು ಕಳಿಸ್ತಾರೆ. ಇನ್ಫಾರ್ಮೇಷನ್ ಆಫೀಸರು ಕೂಡ ಅದಕ್ಕೆ RTIಗೆ ಉತ್ತರವನ್ನು ಕೊಡುವಂಥ ಕೆಲಸಗಳು ಮಾಡ್ತಾರೆ. ಗ್ರೌಂಡ್ ಪ್ಲಸ್ 3 ಮಾತ್ರ ಕೊಟ್ಟಿದ್ದೀವಿ, ಎಕ್ಸ್ಟ್ರಾ ಒಂದು ಫ್ಲೋರನ್ನು ನಾವು ಕೊಟ್ಟಿಲ್ಲ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೇರವಾಗಿ ಉಷಾ ನಂಬಿಯಾರು ಪದೇ ಪದೇ ಅಲ್ಲಿ ಮನೆ ಹತ್ರ ಬರ್ತಾ ಇದ್ದಂಥ ಈ ನಿರ್ಮಾಣ ಹಂತದ ಕಟ್ಟಡ ಅಲ್ಲ, ನನ್ನ ಮನೆ ಯಾವ ರೀತಿಯಾಗಿ ಹೇಳ್ತಾ ಇದೆ ಅನ್ನೋದು ನೋಡೋದಕ್ಕೆ ಮುರಳಿಯವರು ಬರ್ತಾ ಇದ್ರು. ಈ ಟೈಮಲ್ಲಿ ಉಷಾ ಅವರು ಬಂದು ಈ ರೀತಿಯಾಗಿ ಮನೆ ಮೇಲ್ಗಡೆ ಗ್ರೌಂಡ್ ಪ್ಲಸ್ 3 ಕಟ್ಟೋ ಬದಲು ಒಂದು ಎಕ್ಸ್ಟ್ರಾ ಕಟ್ತಾ ಇದ್ರಿ, ಇದನ್ನ ಡೆಮಾಲಿಷನ್ ಮಾಡಿ ಹಾಕ್ತೀನಿ, ಒಂದು ಬಾರಿ ಮೇಲ್ಗಡೆ ಕಟ್ಟಾಗಿದೆ ಅದನ್ನೆಲ್ಲ ಡೆಮಾಲಿಷನ್ ಮಾಡಿದ್ರೆ ಇರೋ ಮನೆಗಳು ಕೂಡ ಒಂಥರ ವಿಕೃತವಾಗಿರುತ್ತೆ ಮತ್ತು ಅದು ಒಂಥರ ನೋಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇದನ್ನು ಡೆಮಾಲಿಷನ್ ಮಾಡಿಸ್ತೀನಿ ಅಂತ ಹೇಳಿ ಹೇಳೋಕೆ ಶುರು ಮಾಡ್ತಾರೆ. ಇದಕ್ಕೆ ಮುರಳಿಯವರು ಹೆದರಿ, ಇಲ್ಲಮ್ಮ ಏನು ಮಾಡ್ಬೇಕು ಹೇಳಿ, ದಯಮಾಡಿ ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ, ಪಾಲಿಕೆಯಲ್ಲಿ ಸಾಕಷ್ಟು ಮನೆಗಳು ಇದೇ ರೀತಿಯಾಗಿ ಕಟ್ಟಿದ್ದಾರೆ, ನಾವು ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಿದ್ದೀವಿ, ದಯಮಾಡಿ ಕ್ಷಮಿಸಿ ಅಂತೇಳಿ ಹೇಳಿ ಕೈ ಮುಗಿಯೋದಕ್ಕೂ ಕೂಡ ಮುಂದಾಗ್ತಾರೆ. ಈ ವೇಳೆಯಲ್ಲಿ ಉಷಾ ಏನು ಮಾಡ್ತಾರೆ, ನನಗೆ ಒಂದು 20 ಲಕ್ಷ ಅಮೌಂಟ್ಗಳನ್ನು ಕೊಟ್ಬಿಡು, ಒಂದು ಫ್ಲೋರ್ಗೆ 30ರಿಂದ 40 ಲಕ್ಷ ಬೀಳುತ್ತೆ, ಆ ಕಾರಣಕ್ಕೋಸ್ಕರ ನನಗೂ ಕೂಡ ಒಂದು 20 ಲಕ್ಷ ಕೊಟ್ಬಿಡು ಅಂತ. ಹಾಗೆ ಮಾತುಕತೆ ನಡೆಯುತ್ತೆ. ಇಲ್ಲಮ್ಮ ಅಷ್ಟೆಲ್ಲ ಕೊಡೋದಕ್ಕಾಗಲ್ಲ, ನನಗೂ 2 ಹೆಣ್ಮಕ್ಳಿದ್ದಾರೆ, ಭಾರಿ ಕಷ್ಟ ಆಗುತ್ತೆ ಅಂತೇಳಿ ಹೇಳಿ ನಾನೊಂದು 5 ಲಕ್ಷದಷ್ಟು ಅಮೌಂಟ್ ಕೊಟ್ಬಿಡ್ತೀನಿ, ಇದೊಂದು ಮನೆ ಒಂದು ಫಿನಿಶ್ ಮಾಡಿದ ಮೇಲೆ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡಿದ್ದೀನಿ, ಆ ಸಾಲದ ಜೊತೆ ಮತ್ತಷ್ಟು ಸಾಲ ಮಾಡಿ ನಿಮ್ಗೊಂದು 5 ಲಕ್ಷದಷ್ಟು ಅಮೌಂಟ್ ಕೊಡ್ತೀನಿ ಅಂತೇಳಿ ಹೇಳ್ತಾರೆ. ಇದನ್ನ ನೋಡ್ಕೊಂಡು ಪ್ರತಿ ದಿವಸವೂ ಕೂಡ ಕೇಳುವಂಥ ಕೆಲಸಗಳು ಮಾಡ್ತಾರೆ, ಮುರಳಿ ಮನೆ ಫಿನಿಶ್ ಆಗಲಿ ಅಂತ. ಈಗ ಉಷಾ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ, ಈ ಮನೆ ಫಿನಿಶ್ ಆಯಿತು ಅಂತ ಹೇಳಿದ್ರೆ ಆತ ಸೇಫ್ ಆದಾಗೆ ಮನೆ ಕಟ್ಟಿದ ಮೇಲೆ ಅಳಿಯೋದಕ್ಕೆ ಕಷ್ಟ ಆಗುತ್ತೆ, ಈಗಲೇ ಏನಾದರೂ ಮಾಡಬೇಕು ಅಂತ ಹೇಳಿ ಹೊಟ್ಟೆ ಕಿಚ್ಚಿಗೆ ಮತ್ತೆ ಪಾಲಿಕೆಯ ಹತ್ರ ಹೋಗಿ ಈ ರೀತಿ ಆಗಿದೆ ಅಂತ ಹೇಳಿ ಇಂಜಿನಿಯರ್ಸ್ಗಳ ಹತ್ರ ತಿಳಿಸುವಂಥ ಕೆಲಸಗಳು ಮಾಡ್ತಾರೆ. ಅದನ್ನು ಪರಿಶೀಲನೆ ಮಾಡುವಂಥ ಕೆಲಸಗಳು ಇಂಜಿನಿಯರ್ಸ್ಗಳು ಮಾಡ್ತಾರೆ. ಮತ್ತು ನೋಟಿಸನ್ನು ಕೊಡುವಂಥದ್ದು, ಈ ರೀತಿಯ ಎಕ್ಸ್ಟ್ರಾ ನೀವು ಕಟ್ಟಡವನ್ನು ಅಥವಾ ಎಕ್ಸ್ಟ್ರಾ ಒಂದು ಫ್ಲೋರನ್ನು ಕಟ್ಟಿದರೆ ಆ ಫ್ಲೋರನ್ನು ಅಳಿಯುವಂತಹ ಕೆಲಸವನ್ನು ಮಾಡ್ತೀವಿ ಅಂತ ಒಂದು ನೋಟಿಸನ್ನು ಕೊಡ್ತಾರೆ. ಇದನ್ನು ನೋಡ್ತಾ ಇದ್ದಂತೆ ಇಷ್ಟೆಲ್ಲ ಫಿನಿಶ್ ಮಾಡ್ಕೊಂಡು ಇನ್ನು ಒಂದು ತಿಂಗಳಲ್ಲಿ ಸುಣ್ಣ ಬಣ್ಣ ಬಳಿದು ಒಂದು ಮನೆಯವ್ರನ್ನ ಅತಿಥಿಗಳನ್ನೆಲ್ಲ ಕರೆದು ಒಂದು ಹೊಸ ಮನೆ ಕಟ್ಟಿದ್ದೀನಿ ಅಂತ ಹೇಳಿ ಬೆನ್ ತಟ್ಕೋಬೇಕು ಅಂತಿದ್ದೆ, ಈ ಅಷ್ಟರೊಳಗಡೆ ಈ ರೀತಿ ಎಲ್ಲ ಮಾಡಿಬಿಟ್ರಲ್ಲ ಅಂತ ಹೇಳಿ ನೇರವಾಗಿ ಮುರಳಿ ನೊಂದ್ಕೊಂಡು ಬೆಳಿಗ್ಗೆನೆ, ನಿನ್ನೆ ಬೆಳಿಗ್ಗೆ 6 ಗಂಟೆಗೆ ತಾಯಿ ಲಕ್ಷ್ಮಿ 75 ವರ್ಷ ಹಾಸಿಗೆ ಹಿಡಿದಿದ್ದಾಳೆ, ಅಮ್ಮ ನಾನು ಅಲ್ಲಿಗೆ ಹೋಗಿ ಬರ್ತೀನಿ, ನನ್ನ ಮನೆಗೆ ಕಟ್ತಾ ಇದ್ದೀನಲ್ಲ ಆ ಜಾಗಕ್ಕೆ ಹೋಗಿ ಅಲ್ಲಿ ನೋಡಿಕೊಂಡು ಕೆಲಸದವರಿಗೆಲ್ಲ ಅಮೌಂಟ್ಗಳನ್ನು ಕೊಡಬೇಕು, ಹೋಗ್ತೀನಮ್ಮ, ಮೇಸ್ತ್ರಿನೂ ಬರ್ತಾ ಇದ್ದಾರೆ ಅಂತೇಳಿ ಹೇಳಿ ಬೆಳಿಗ್ಗೆ ಬೈಕ್ ತಗೊಂಡು ಆ ಭಾಗಕ್ಕೆ ಹೋಗ್ತಾರೆ. ಬೆಳಿಗ್ಗೆ 6ರಿಂದ 6:30 ಒಳಗಡೆ ತಾಯಿಯ ಸೀರೆನೇ ತಗೊಂಡು ಸೆಕೆಂಡ್ ಫ್ಲೋರ್ನಲ್ಲಿ ನೇಣಾಕಂತಾರೆ. ಅದು ನಿರ್ಮಾಣ ಹಂತದ ಕಟ್ಟಡ, ಅತಿಥಿಗಳನ್ನು ಬಿಡಬೇಕಿತ್ತು, ಕರ್ಕೊಂಡು ಬರಬೇಕಿತ್ತು, ನಂತರದಲ್ಲಿ ತನ್ನ ಒಂದು ಬೆನ್ನನ್ನು ತಾನು ತಟ್ಕೋಬೇಕಿತ್ತು. ಆದರೆ ಈಗ ಮಸಣದ ಹೂವಾಗಿ ಈ ರೀತಿಯಾದಂಥ ಸಮಸ್ಯೆಗಳಿಗೆ ಮುರಳಿಯವರು ಒಳಗಾಗಿದ್ದಾರೆ. ಇಲ್ಲಿ ಮುರಳಿಯವರು ಒಬ್ಬರೇ ಅಲ್ಲ, ಇದೇ ರೀತಿಯಾದಂಥ ಇನ್ಸಿಡೆಂಟ್ಗಳು ಸಾಕಷ್ಟು ಆಗ್ತಾನೇ ಇದೆ. ಅದನ್ನು ತಡೆಯುವಂತಹ ಕೆಲಸಗಳನ್ನು ಯಾರೂ ಮಾಡ್ತಾ ಇಲ್ಲ. RTI ಅನ್ನೋ ಒಂದು ಅಸ್ತ್ರವನ್ನು ಬಳಸ್ಕೊಂಡು ತಮ್ಮನ್ನು ತಾವು ಯಾವ ರೀತಿಯಾಗಿ ರಿಚ್ ಮಾಡ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲ ವ್ಯಕ್ತಿಗಳು ಓಡಾಡ್ತಾ ಇದ್ದಾರೆ. ಆದರೆ ಕೆಲವರು ನ್ಯಾಯದ ಪರ ಇರುವಂಥವರು RTI ಮೂಲಕ ತೆಗೆದು ಕೆಲವು ನ್ಯೂನತೆಗಳೇನಿರ್ತವೆ ಅದನ್ನು ಸರಿಪಡಿಸುವಂತಹ ಕೆಲಸಗಳು ಮಾಡ್ತಾರೆ. ಆದರೆ ನ್ಯೂನತೆಗಳನ್ನು ಹಿಡ್ಕೊಂಡು ವ್ಯವಹಾರ ಮಾಡುವಂತಹ RTIನ ಕೆಲ ಕಾರ್ಯಕರ್ತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವರನ್ನು ಬಗ್ಗು ಬಡಿಯುವಂತಹ ಕೆಲಸ ಆಗಬೇಕು. ಬರೀ ಪಾಲಿಕೆಯವರಿಗೆ ಒಂದು ನೋಟಿಸ್ ಇನ್ಫಾರ್ಮೇಷನ್ ಆಫೀಸರ್ಗೆ ಕಳಿಸ್ತಾ ಇದ್ದಂತೆ ಅವರು ಲೆಟರ್ ಬರೆದು ಹಿಂಬರಹವನ್ನು ಕೊಡುವಂತಹ ಕೆಲಸಗಳು ಮಾಡ್ತಾರೆ. ಹಿಂಗಿರಬಾರ್ದು. ನೇರ ಹೋಗಿ ಪೊಲೀಸ್ ಕಂಪ್ಲೇಂಟ್ಗೆ ಈ ರೀತಿಯಾಗಿ RTI ಮೂಲಕ ಬೆದರಿಸುವಂಥ ವ್ಯಕ್ತಿಗಳಿಗೆ ಯಾರು ನೊಂದವ್ರೆ ಅವ್ರು ನೇರವಾಗಿ ಹೋಗಿ ಪೊಲೀಸ್ ಠಾಣೆಗೆ, ಹತ್ತಿರದ ಪೊಲೀಸ್ ಠಾಣೆಗೋ ಅಥವಾ CCBಗೋ ಅಥವಾ ಕಮಿಷನರ್ಗೋ ದೂರನ್ನು ಕೊಟ್ಟು ಈ ರೀತಿಯಾಗಿ ಬೆದರಿಸ್ತಾ ಇದ್ದಾರೆ, ನಮ್ದು ಈ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋ ಬದಲು ಈ ರೀತಿಯಾಗಿ ನಮ್ಮನ್ನು ಬೆದರಿಸುವಂಥ ಕೆಲಸಗಳು ಮಾಡ್ತಾರೆ. ಒಬ್ಬ RTI ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದಂತೆ ಮತ್ತೆ ಆತ ಮತ್ತೊಬ್ಬರಿಗೆ ಹೇಳಿ ಮತ್ತೆ ವ್ಯವಹಾರ ಮಾಡಿಸುವಂತಹ ಕೆಲಸವನ್ನು ಅತಿ ಹೆಚ್ಚಾಗಿ ಮಾಡಿಸ್ತಾ ಇರ್ತಾರೆ. ಇಂಥವರಿಗೆ ಒಂದು ಫುಲ್ ಸ್ಟಾಪ್ ಇಡುವಂತಹ ಕೆಲಸಗಳು ಮಾಡಬೇಕು. ಆ ಏನು ಕೈಕೋಳ ಒಂದು 5-6 ಜನರಿಗೆ ಬಿತ್ತು ಅಂತ ಹೇಳಿದ್ರೆ RTIನಲ್ಲಿ ಎಷ್ಟೆಷ್ಟು ಹಾಕಬೇಕು, ಏನೇನು ಹಾಕಬೇಕು, 8(1)(j) ಪ್ರಕಾರ ಕೇಳಬೇಕಾ ಬೇಡವಾ, ಇನ್ನೊಂದು ಲೆಕ್ಕಾಚಾರದಲ್ಲಿ ಬೇರೆ ಬೇರೆ ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಕೊಡುವಂಥ RTI ಕಾರ್ಯಕರ್ತರು ಕೆಲವರು ಏನಿದ್ದಾರೆ ಅವರು ವ್ಯವಹಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇಂಥವ್ರನ್ನ ತಡೆದು ನಿಲ್ಲಿಸುವಂತಹ ಕೆಲಸಗಳು ಮಾಡಬೇಕು. ಮತ್ತೆಲ್ಲಾದರೂ ಈ ರೀತಿಯಾಗಿ ವಸೂಲಿ ಕಾರ್ಯಕ್ಕೆ ಮುಂದಾದರೆ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವಂತಹ ಕೆಲಸಗಳು ಆಗಬೇಕು. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.